ಶಾಸಕ ಜನಾರ್ದನ್ ರೆಡ್ಡಿ ಮನೆ ಸುಟ್ಟು ಭಸ್ಮ, ಬೆಂಕಿ ಹಚ್ಚಿದ್ಯಾರು ಗೊತ್ತಾ? ರಾಜ್ಯ ರಾಜಕಾರಣದಲ್ಲಿ ಕೆಲ ದಿನಗಳಿಂದ ಬಳ್ಳಾರಿ ಹೆಸರು ಭಾರೀ ಸದ್ದು ಮಾಡ್ತಿದೆ. ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ನಡೆದ ರೆಡ್ಡಿ ವರ್ಸಸ್ ರೆಡ್ಡಿ ಗಲಾಟೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನೋರ್ವ ಬಲಿಯಾಗಿದ್ದರು. ಆಗ ಹತ್ತಿಕೊಂಡ ಕಿಡಿ ಇನ್ನೂ ಆರಿಲ್ಲ. ಅಷ್ಟರಲ್ಲಾಗಲೇ ಮತ್ತೊಂದು ಕೃತ್ಯ ನಡೆದು ಹೋಗಿದ್ದು, ಗಣಿನಾಡು ಸಂಪೂರ್ಣವಾಗಿ ಖಾಕಿ ಸರ್ಪಗಾವಲಿನಲ್ಲಿದೆ. ಜಸ್ಟ್ ಇಪ್ಪತ್ಮೂರು ದಿನಗಳ ಹಿಂದೆಯಷ್ಟೇ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಬ್ಯಾನರ್ ಹಾಕೋ ವಿಚಾರವಾಗಿ ಗಲಾಟೆ ನಡೆದಿತ್ತು. ಹೊಸ ವರ್ಷದ ಹಿಂದಿನ ದಿನ ನಡೆದಿದ್ದ ಈ ಗಲಾಟೆಯಲ್ಲಿ ಶಾಸಕ ನಾರಾ ಭರತ್ ರೆಡ್ಡಿ ಬೆಂಬಲಿಗರು ಹಾಗೂ ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರ ನಡುವೆ ನಡೆಯಿತು ಗಲಾಟೆ. ಆಗ ಹಾರಿದ ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತನ ಪ್ರಾಣವೇ ಹೋಗಿತ್ತು. ಈ ಕೇಸ್ ತನಿಖೆ ಇನ್ನೂ ಕೂಡ ನಡೆಯುತ್ತಿದೆ. ಇದೇ ವಿಚಾರ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿತ್ತು. ಜನಾರ್ದನ್ ರೆಡ್ಡಿ ಅವರು ನನ್ನ ಹತ್ಯೆ ಮಾಡಲು ಸಂಚು ರೂಪಿಸಲಾಗಿದೆ ಎಂದು ನೇರ ಆರೋಪ ಮಾಡಿದ್ರು. ಇದೀಗ ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲುಗೆ ಸೇರಿದ ಜಿ ಸ್ಕ್ವೇರ್ ಲೇಔಟ್ನಲ್ಲಿರುವ ಮಾಡೆಲ್ ಹೌಸ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಕಾಂಗ್ರೆಸ್ನವರೇ ಬೆಂಕಿ ಹಚ್ಚಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿಬಂದಿದೆ. ಬಳ್ಳಾರಿಯ ಕಂಟೋನ್ಮೆಂಟ್ ಪ್ರದೇಶದ ತಮ್ಮ ಮಾಲೀಕತ್ವದ ಜಿ ಸ್ಟಾರ್ ಲೇಔಟ್ನಲ್ಲಿ ಜನಾರ್ದನ್ ರೆಡ್ಡಿ ಸುಮಾರು ಎಪ್ಪತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾದರಿ ಮನೆ ನಿರ್ಮಾಣ ಮಾಡಿದ್ದಾರೆ. ಲೇಔಟ್ನಲ್ಲಿ ಮಾದರಿ ಮನೆಗಳನ್ನ ನಿರ್ಮಿಸುವ ಸಂಬಂಧ ಗ್ರಾಹಕರಿಗೆ ತೋರಿಸಲು ಈ ಮನೆ ನಿರ್ಮಿಸಲಾಗಿತ್ತು. ಶುಕ್ರವಾರ ಸಂಜೆ ದುಷ್ಕರ್ಮಿಗಳು ರೆಡ್ಡಿಯ ಮಾಡೆಲ್ ಹೌಸ್ನ ಬಾಗಿಲು ಕಿಟಕಿಗಳನ್ನ ಮುರಿದು ಹಾಕಿದ್ದು, ಕಿಟಕಿಯ ಗಾಜುಗಳನ್ನ ಒಡೆದು ಹಾಕಿದ್ದಾರೆ. ಬಳಿಕ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಘಟನೆ ಖಂಡಿಸಿ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ನೇತೃತ್ವದಲ್ಲಿ ಪ್ರತಿಭಟನೆ ಕೂಡ ನಡೆಸಲಾಯಿತು. ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಆಗ್ರಹಿಸಲಾಯಿತು.
ಬಳ್ಳಾರಿನಲ್ಲಿ ನಮ್ಮ ತಾಯಿ ಹೆಸರಲ್ಲಿ ರುಕ್ಮಿಣಿ ಲೇಔಟ್ ಅಂತೇಳಿ ಮಾಡಿದ್ದೀವಿ. ಇದನ್ನ ಜಿ ಸ್ಕ್ವೇರ್ ಅಂತ ಕೂಡ ಕರೀತಾರೆ. ಏನಾಗಿದೆ, ಸ- ಸಾಯಂಕಾಲ ಎಲ್ಲರೂ ವಾಕಿಂಗ್ ಮಾಡೋ ಟೈಮ್ನಲ್ಲಿ ಪುಡಾರಿಗಳು, ಅಂದರೆ ಭರತ್ ರೆಡ್ಡಿ ಫಾಲೋವರ್ಸ್ ಏನು ಒಂದನೇ ತಾರೀಕು ನಮ್ಮ ಮನೆ ಮ- ತಮ್ಮನ ಮನೆ ಮೇಲೆ ಗಲಾಟೆ ಮಾಡಿದ್ರು, ಅವರು ಇಲ್ಲಿ ಬಂದು ಒಂದು ಹದಿನೈದು ಜನ ಬಂದು ಪೆಟ್ರೋಲು ಡೀಸೆಲ್ ಹಾಕಿ ಏನೋ ಒಂದು ಮಾಡೆಲ್ ಹೌಸ್ ಅಂತ ನಾವು ಒಂದು ಕಟ್ಟಿದ್ದೀವಿ. ಇದನ್ನ ಜನರಿಗೆಲ್ಲ ತೋರಿಸಿ ನಾಳೆ ಲೇಔಟಲ್ಲಿ ಇಂಥ ಮಾಡೆಲ್ ಹೌಸಸ್ಸೇ ಬರ್ತಾವೆ ಅಂತೇಳಿ ತೋರಿಸ್ಲಿಕ್ಕೆ ಇದೊಂದು ಮಾಡೆಲ್ ಹೌಸ್ ಕಟ್ಟಿದ್ದೀವಿ. ಆ- ಅದನ್ನ ಪೆಟ್ರೋಲು ಡೀಸೆಲ್ ಹಾಕಿ ಕಂಪ್ಲೀಟ್ ಗ್ಲಾಸ್ ಹೌಸ್ನ ಫಸ್ಟು ಗ್ಲಾಸ್ ಡೋರ್ನ ಒಡೆ ಬಡಿದಿದ್ದಾರೆ. ಒಳಗೆ ನುಗ್ಗಿ ಕಂಪ್ಲೀಟು ಸ್ಟೆಪ್ಸ್ಗೆ ಪ್ರತಿ ಆ ಕಡೆ ಈ ಕಡೆ ವುಡ್ ಏನೇನು ಫರ್ನಿಚರು ಬೆಡ್ಗಳು ಎಲ್ಲದಕ್ಕೂ ಪೆಟ್ರೋಲು ಡೀಸೆಲ್ ಎಲ್ಲ ಹಾಕಿ ಸೋಫಾ ಸೆಟ್ಗಳು ಎಲ್ಲ ಕಂಪ್ಲೀಟ್ ಸುಟ್ಬಿಟ್ಟಿದ್ದಾರೆ.
ಯಾರು ಮಾಡಿದಾರಂತ ಸರ್?
ಇದನ್ನ ನೂರಕ್ಕೆ ನೂರು ಪರ್ಸೆಂಟ್ ಈಗ ಭರತ್ ರೆಡ್ಡಿ ಫಾಲೋವರ್ಸ್ ಅವರು. ಈಗ ಆತ ಭಸ್ಮ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅಲ್ಲಿ ಅಲ್ಲಿ ಬಂದು ಭಸ್ಮ ಮಾಡ್ಲಿಕ್ಕೆ ಆಗಲಿಲ್ಲ ಆತನ ಕೈಯಲ್ಲಿ. ಇಲ್ಲಿ ಯಾರೂ ಇರಲ್ಲ ಅಂತೇಳಿ ಇಲ್ಲಿ ಬಂದು ಇಲ್ಲಿ ಭಸ್ಮ ಮಾಡಿಸಿದ್ದಾನೆ.
ಸರ್, ಈಗ ಅದು C C T V
ಏನಾದರೂ ಇಲ್ಲಿ ಇದಾವ?
ಇಲ್ಲಿ ಸಿ ಸಿ ಟಿ ವಿ ಇಲ್ಲ, ಬಟ್ ಇದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಮತ್ತೆ ಫೋಟೋ ಸಿಕ್ಕಿದೆ. ಯಾರೋ ಅವರು ಬಂದು ಸುಳ್ಳಿಗೆ ಬಂದಿದ್ದಾರಲ್ಲ, ಒಂದನೇ ತಾರೀಕು ಅವ್ನು ಗಲಾಟೆಗೆ ಬಂದಿದ್ದ. ಅವನು ಇಲ್ಲಿ ಎಲ್ಲಿ ನೆಕ್ಸ್ಟ್ ಡೇ ಗಲಾಟೆ ಅಂದರೆ ನಮ್ಮನ್ನ ಪೊಲೀಸರು ಎಲ್ಲಿ ಇದು ಮಾಡ್ತಾರೋ ಅಂತೇಳಿ ಅವನು ಜೀಪ್ ಹಾಕೊಂಡು ಮರಮ್ನಳ್ಳಿಗೆ ಹೋಗಿದ್ದಾನೆ. ಮರಮ್ನಳ್ಳಿ ಒಂದು ಹೊಲದಲ್ಲಿ ಫೈರ್ ಹಾಕೊಂಡು ಅಲ್ಲಿ ಕಾ ಇದು ಬೆಂಕಿ ಇದು ಮಾಡ್ಕೊತಾ ಇದ್ರೆ ನಮ್ಮ ಏನು ಶ್ರೀರಾಮುಲುಗೆ ಬಹಳ ಇದ್ದಿದ್ದವರು ಅವರು ಅಲ್ಲಿ ಅವನ್ನ ಹಿಡ್ಕೊಂಡಿದ್ದಾರೆ. ಏನು ಇಲ್ಲಿ ಬಂದಿ ಅಂತಂದ್ರೆ ಅವಾಗ ಅವ್ನು ಹೇಳ್ಬಿಟ್ಟಿದ್ದ, ಇಲ್ಲಿ ಗಲಾಟೆ ಆಯ್ತು ಅದಕ್ಕೆ ಓಡಿ ಬಂದೀವಿ ಅಂತಂದ್ರೆ ಅವರು ಒದ್ದು ಅವನ್ನ ಓಡಿಸಿದ್ದಾರೆ.
ಹ್ಮ್.
ಅವನೇ ಇಲ್ಲಿ ಫೋಟೋ ಅದು ಕೂಡ ಸೇಮ್ ಸಿಕ್ಕಿದೆ.
ಸರ್, ಈಗ ದೂರು ಕೊಡ್ತಾ ಇದ್ದೀರಾ ಸರ್, ಹೆಂಗೆ?
ದೂರ ಈಗಾಗಲೇ ಎಸ್ ಪಿ ಮೇಡಮ್ ನಾನು ಫೋನ್ ಮಾಡಿ ಹೇಳಿದ್ದೀನಿ. ಕೌಲ್ ಬಜಾರ್ ಸ್ಟೇಷನ್ ಇವರು ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಉದಯ್ ರವಿ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಇದನ್ನ ನೋಡಿಕೊಂಡು ನಾವು ಕೇಸ್ ಮಾಡ್ತೀವಿ. ಇದನ್ನು ಮುಲಾಜಿಲ್ಲ ಮಾಡ್ತೀವಿ.
ಓಕೆ.
ವಿಷಯ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಬರುವ ಹೊತ್ತಿಗೆ ಮನೆಯ ಕಿಟಕಿಗಳು, ಕಂಬಗಳು ಸೇರಿದಂತೆ ಕಟ್ಟಿಗೆಯಿಂದ ತಯಾರಿಸಿದ ವಸ್ತುಗಳು ಅಗ್ನಿಗಾಹುತಿಯಾಗಿವೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ ಎಸ್ಪಿ ರವಿಕುಮಾರ್ ಸೇರಿ ಪೊಲೀಸ್ ಸಿಬ್ಬಂದಿ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಇದೇ ವೇಳೆ ಜನಾರ್ದನ್ ರೆಡ್ಡಿ ಮಾಡೆಲ್ ಹೌಸ್ಗೆ ಬೆಂಕಿ ಹಚ್ಚಿದ್ದಾನೆ ಎನ್ನಲಾದ ಯುವಕನ ಫೋಟೋವನ್ನ ಮಾಧ್ಯಮಗಳಿಗೆ ತೋರಿಸಲಾಯಿತು. ಪೊಲೀಸರು ಘಟನೆಯ ಬಗ್ಗೆ ತನಿಖೆ ಆರಂಭಿಸಿದ್ದು, ಆರೋಪಿಗಳ ಗುರುತಿಸಲು ಸುತ್ತಮುತ್ತಲಿನ ಪ್ರದೇಶಗಳ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸುತ್ತಿದ್ದಾರೆ. ಮತ್ತಷ್ಟು ಅಹಿತಕರ ಘಟನೆಗಳು ತಡೆಗಟ್ಟಲು ಬಳ್ಳಾರಿಯಲ್ಲಿ ಭದ್ರತೆಯನ್ನ ಬಿಗಿಗೊಳಿಸಲಾಗಿದೆ. Bureau report, the Newz Peg.